ನಾಲ್ಕು ಜನ ನಗರಸಭಾ ಸದಸ್ಯರು, ಹೆಚ್ಚುವರಿ ಸದಸ್ಯರನ್ನು ಆ ಕಾಲಘಟ್ಟದಿದ್ದಂಥ ಸರ್ಕಾರ ಅವ್ರನ್ನ ಹೆಚ್ಚುವರಿ ಸದಸ್ಯರನ್ನಾಗಿ ನೇಮಿಸಿತ್ತು. ಈಗಿನ ಸರ್ಕಾರ ಕಾನೂನಾತ್ಮಕವಾಗಿ ನಮ್ಮಗಳನ್ನು ಹೆಚ್ಚುವರಿ ಸದಸ್ಯರಾಗಿ ನೇಮಿಸಿತ್ತು. ಇದಕ್ಕೆ ನಮ್ಮ MLA ಅವರು ಸಪೋರ್ಟ್ ಕೊಟ್ಟಿದ್ದರು. ಅವ್ರಿಗೆ ಇಲ್ಲಿನ ಜನ ಹೋಗಿ ಏನು ಪ್ರೆಸೆಂಟ್ ಇದ್ದರು ಮೊದಲು, ಅವ್ರು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಸರಿಯಾಗಿ ಕೆಲಸ ಆಗ್ತಾಯಿಲ್ಲ, ಇಲ್ಲಿ ರಾಜಕೀಯ ನಡೀತಾ ಇದೆ, ರಾಜಕೀಯವಾಗಿ ಅವ್ರಿಗೆಲ್ಲ ಇದೆಯೋ ಅಲ್ಲಿ ಮಾತ್ರ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಕೆಲಸ ಮಾಡ್ತಾಯಿಲ್ಲ ಅಂತ ಕಂಪ್ಲೇಂಟ್ ಇತ್ತು. ಹಾಗಾಗಿ ಸಚಿವರ ಗಮನಕ್ಕೆ ಅವ್ರು ತಂದಿದ್ದಕ್ಕೆ ಯಾರನ್ನ ಮಾಡೋಕೆ ನಮಗೆ ಅವರು ಸೂಚಿಸಿದ್ರು. ಸರ್ಕಾರಕ್ಕೆ ಇಂಥವ್ರು ಮಾಡಿ ಅಂತ ಸೂಚಿಸೋದು ಅಷ್ಟೇ ಸಚಿವರಿಗೆ ನಮ್ಮ MLA ಕೆಲಸ. ಅವ್ರು ಅಷ್ಟು ಮಾತ್ರ ಮಾಡಿದ್ದಾರೆ. ಉಳಿದ ಕಾನೂನಾತ್ಮಕವಾಗಿ ಕಾನೂನು ರೀತಿಯಾಗಿ ಸರ್ಕಾರ AG ಅವ್ರದ್ದು, ಅಡ್ವೊಕೇಟ್ ಜನರಲ್ ಅವ್ರದ್ದು ಅಡ್ವೈಸ್ ತಗೊಂಡಿದ್ದಾರೆ, ಕಾನೂನು ಇಲಾಖೆ ಅಡ್ವೈಸ್ ತಗೊಂಡಿದ್ದಾರೆ, ಎಲ್ಲ ಅಡ್ವೈಸ್ ತಗೊಂಡು ಕಾನೂನಾತ್ಮಕವಾಗಿ ನಮಗೆ ಅವ್ರು ಹೆಚ್ಚುವರಿ ಸದಸ್ಯರನ್ನಾಗಿ ನೇಮಿಸಿದ್ದಾರೆ. ಇದನ್ನು ಅವರು ಬರ್ತಾರೆ ಅಂತ ನಾವು ಹೈಕೋರ್ಟಿಗೆ ಬರ್ತಾರೆ ಅಂತ ಹೈಕೋರ್ಟಲ್ಲಿ ನಾವು ಕೇವಿಯೇಟ್ ಹಾಕೊಂಡಿದ್ದು. ಅವ್ರಿಗೆ ಗೊತ್ತು ಇಲ್ಲಿ ಅವ್ರು ವಿಜಯ ಆಗಲ್ಲ, ಇಲ್ಲಿ ನಾವು ಸೋಲ್ತೀವಿ, ಇಲ್ಲಿ ನಮಗೆ ಸಿಗಲ್ಲ ಅಂತ ಗೊತ್ತಿದ್ದೇನೆ. ಅವ್ರು ಹೋಗಿ ಸುಪ್ರೀಂ ಕೋರ್ಟ್ಗೆ ಹಾಕೊಂಡ್ರು. ಸುಪ್ರೀಂ ಕೋರ್ಟಲ್ಲಿ ಏಕಪಕ್ಷೀಯವಾಗಿ, ಅಂದರೆ ನಮ್ಗೆ ಗೊತ್ತಿರಲ್ಲ, ನಾವು ಅಡ್ವೊಕೇಟ್ ಇಕ್ಕಿಲ್ಲ, ಹಾಗಾಗಿ ಅವ್ರ ಪರ ಸ್ಟೇ ಸಿಕ್ಕಿದೆ ಅಷ್ಟೇ, ಅವ್ರೇನು ಗೆದ್ದಿಲ್ಲ. ಬರೇ ನಮ್ಮ ಆಗಿರೋ ಆರ್ಡ್ರ್ ಕಾಪಿ ಮೇಲೆ ಅವ್ರಿಗೆ ಸ್ಟೇ ಸಿಕ್ಕಿದೆ. ಆ ಸ್ಟೇಜ್ನ ನಾವು ಕ್ಯಾನ್ಸಲ್ ಮಾಡಿಸ್ತೀವಿ. ನಮ್ಮ ಪರ ನಾವು ಒಳ್ಳೆ ಸೀನಿಯರ್ ಕೌನ್ಸಿಲ್ ಆಗಲೇ ಮಾತಾಡಿದ್ದೀವಿ, ಅವರಲ್ಲಿ ಅಪೀಲ್ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಈ ಕೇಸಲ್ಲಿ ನಾವೇ ಗೆದ್ದಿತೀವಿ. ಹಾಗಾಗಿ ನೀವು ದಯವಿಟ್ಟು ಸಂಭ್ರಮಾಚರಣೆ ಮಾಡಬೇಡಿ. ನೀವೇನೋ ಸಂಭ್ರಮಾಚರಣೆ ಮಾಡಿದ್ರೆ ನಿಮಗೆ ಮುಖಭಂಗ 100% ಆಗುತ್ತೆ. ನಾವು ಗೆದ್ದು ನಾವು ನಿಮ್ಮ ಎರಡರಷ್ಟು ನೀವೇನು ಮಾಡ್ತೀರಾ ಅದ್ರ ಎರಡರಷ್ಟು ನಾವು ಸಂಭ್ರಮಾಚರಣೆ ಮಾಡ್ತೀವಿ. ಹಾಗಾಗಿ ಸಂಭ್ರಮಾಚರಣೆ ಮಾಡೋಕ್ಕೆ ಹೋಗಬೇಡಿ. ನೀವು ಗೆದ್ದಿಲ್ಲ, ಬರೀ ತಡೆಯಾಜ್ಞೆ ಮಾತ್ರ ತಂದಿದ್ದೀರಾ. ಅದಕ್ಕೆ ನಾವು ಮುಂದಿನ ದಿನ ಉತ್ತರ ಕೊಡ್ತೀವಿ. ಇದರಲ್ಲಿ ನಮ್ಮ MLA ಅವ್ರದ್ದು ಏನೂ ಪಾತ್ರ ಇಲ್ಲ, ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ ಅಷ್ಟೇ. ಅವ್ರಿಗೆ ಏನಿರೋ ಮುಖಭಂಗ ಆಗಲ್ಲ, ಏನೂ ಇಲ್ಲ. ಬನ್ನಿ, ನೀವು ಕಾನೂನಿಗೆ ಬಂದಿದ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ, ನೀವು ಕಾನೂನು ಹೋರಾಟ ಮಾಡಿದ್ದೀವಿ ಮಾಡೋಣ. ಆದರೆ ಈ ಥರ ಯಾಕೆ ನಾವು ಸಂಭ್ರಮಾಚರಣೆ ಗೆದ್ದಿದ್ದೀವಿ ಅಂತ ನೀವೇನು ಜನಗಳಿಂದ ಆರಿಸಿ ಬಂದಿಲ್ಲ, ಇನ್ನೊಂದೇನು ಆಟ ಆಡಿ ಗೆದ್ದಿಲ್ಲ ನೀವು. ಕಾನೂನು ಅಷ್ಟೇ, ಕಾನೂನು ಇನ್ನೂ ಪೂರ್ತಿ ಮುಗ್ದಿಲ್ವಲ್ಲ, ನಾವು ಬರ್ತೀವಲ್ಲ ಇನ್ನು ಕೋರ್ಟ್ಗೆ, ಕೋರ್ಟಲ್ಲಿ ಅದನ್ನು ನಾವು ನೋಡ್ಕೊಳ್ಳೋಣ. ನಮಸ್ಕಾರ.